ಹಾಯ್ ಎಲ್ರಿಗೂ ದೀಪಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ನಿಮಗೆ ಬಾದಾಮ್ ಪುರಿ ಮಾಡೋದನ್ನು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಇವಾಗ ಬಾದಾಮ್ ಪುರಿ ಮಾಡಲಿಕ್ಕೆ ನಾನು 1/4 kgಯಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿನಿ. ಅದಕ್ಕೆ ಬೇಕಾಗುವ ಕಲರ್ ಬಣ್ಣವನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಕಾಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಬಣ್ಣವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಕಲರ್ ಭಾಳ ಆಗುತ್ತೆ, ಸ್ವಲ್ಪ ಬಣ್ಣವನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಎಣ್ಣೆಯನ್ನು ಕಾಸಿರುತ್ತ ಎಣ್ಣೆಯನ್ನು ಇದಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ಚೆನ್ನಾಗಿ ಕಲಿಸ್ಕೊಂಡು ಫಸ್ಟ್ ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಚೆನ್ನಾಗಿ ಬೆರೆಸ್ಕೊಳ್ಳಿ. ನಂತರ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕಲರ್ ಬರ್ತಾಯಿದೆ. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಳ್ಳಿ. ಇದನ್ನು ಕಲಿಸ್ಕೊಂಡು ಒಂದು 10 ನಿಮಿಷ ನೆನೆಯೋಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಎಣ್ಣೆಯನ್ನು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ. ಹಾಗಾಗಿ ಇದಕ್ಕೆ ಎಣ್ಣೆಯನ್ನು ಹಾಕಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಆಯಿತು. ನೆಕ್ಸ್ಟ್ ಇವಾಗ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದು ಒಂದು 10 ನಿಮಿಷ ನೆನೀಲಿ, ಅಲ್ಲಿವರೆಗೂ ನಾವು ಪಾಕವನ್ನು ಮಾಡ್ಕೊಂಬರೋಣ ಬನ್ನಿ. ಇವಾಗ ಒಂದು ಪಾತ್ರೆನಿಟ್ಟು ಫ್ರೆಂಡ್ಸ್, ನಾನು ಒಂದು ಬೌಲು ಸಕ್ಕರೆಯನ್ನು ಫಸ್ಟ್ ಹಾಕೋತಿದ್ದೀನಿ. ಸ್ವೀಟ್ ಜಾಸ್ತಿ ಇದ್ದರೆ ನೀವು ಜಾಸ್ತಿ ಹಾಕ್ಕೊಳ್ಳಿ, ನಾನು ಮೀಡಿಯಮ್ ಸ್ವೀಟು, ಹಾಗಾಗಿ 1.5 ಬೌಲ್ನಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕಿದರೆ ಪಾಕ ಜಾಸ್ತಿಯಾಗಿ ಆಣ ಲೇಟಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನೀರನ್ನ ಸ್ವಲ್ಪ ಒಂದು ಬೌಲ್ನಷ್ಟು ನೀರು ಹಾಕ್ಕೊಳ್ಳಿ. ಇದ್ರ ತಕ್ಕಂಗೆ ಒಂದು ಬೌಲ್ನಷ್ಟು ನೀರು ಹಾಕ್ಕೊಳ್ಳಿ. 1.5 ಬೌಲ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ 1.5 ಬೌಲ್ನಷ್ಟು ನೀರನ್ನ ಇದಕ್ಕೆ ಹಾಕ್ಕೊಳ್ಳಿ. ಈಗ ಗ್ಯಾಸ್ ಆನ್ ಮಾಡಿ ಇದನ್ನು ಕುದಿಯಲು ಇಡಿ.
ಗ್ಯಾಸ್ ಆನ್ ಮಾಡಿ ಕುದಿಲಿ ಇಟ್ಟಿದ್ದೇನೆ ಫ್ರೆಂಡ್ಸ್. ಇದು ಕುದಿಯುವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಜಜ್ಜಿಟ್ಕೊಳ್ಳಿ. ಏಲಕ್ಕಿ ಫ್ಲೇವರ್ಗೆ ಏಲಕ್ಕಿಯನ್ನು ಹಾಕೋಬೇಕು. ಪಾಕ ಕುದೀತಾ ಇದೆ ಫ್ರೆಂಡ್ಸ್. ಅಲ್ಲಿವರೆಗೂ ನಾವೀಗ ಕಲಸಿಟ್ಟಂಥ ಹಿಟ್ಟನ್ನು ಉಳ್ಳಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಇದು 1/4 kg ಹಿಟ್ಟಿಗೆ ಒಂದು 25 ಆಗ್ತವೆ ಫ್ರೆಂಡ್ಸ್. ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ದೊಡ್ಡದಾಗಿದ್ದು ಬೇಕಾದರೆ ದೊಡ್ಡದಾಗಿ ಉಳ್ಳಿ ಹರ್ಕೊಳ್ಳಿ ಫ್ರೆಂಡ್ಸ್. ನಾನು ಇಲ್ಲಿ ಮೀಡಿಯಮ್ ಮಾಡ್ತಿದ್ದೀನಿ, ಹಾಗಾಗಿ ಮೀಡಿಯಮ್ ಸೈಜಲ್ಲಿ ಉಳ್ಳಿನ ಹರ್ಕೊತಿದ್ದೀನಿ. ಈ ಥರ ಫಸ್ಟ್ ಎಲ್ಲವನ್ನು ಉಳ್ಳಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಾಕ ಕುದೀತಾ ಇದೆ ಫ್ರೆಂಡ್ಸ್. ಈ ಥರ ಪಾಕ ಬಂದಮೇಲೆ ಇದನ್ನು ಕೈಯಲ್ಲಿ ಈಗ ತೊಗೊಂಡು ಹಿಂಗೆ ನೋಡಿದರೆ ಅಂಟುತ್ತೆ ಫ್ರೆಂಡ್ಸ್. ಒಂದೆಳೆ ಲೈಟಾಗಿ ಎಳೆ ಬರುತ್ತೆ. ಇನ್ನೂ ಬರ್ತಾಯಿಲ್ಲ ಫ್ರೆಂಡ್ಸ್, ಇನ್ನೂ ಕುದೀಲಿ. ಇವಾಗ ಪಾಕ ಬಂದಿದೆ ಫ್ರೆಂಡ್ಸ್. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊತಿದ್ದೀನಿ. ಬಾದಾಮ್ ಪೂರಿನ ಲಟ್ಸೋದು ತೋರಿಸ್ತೀನಿ ಬನ್ನಿ. ಇದಕ್ಕೆ ಮೈದಾ ಹಿಟ್ಟು ಹಚ್ಕೊತ ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಂತ ಒಂದೊಂದಾಗಿ ರೌಂಡ್ ಶೇಪಲ್ಲಿ ಅಗಲವಾಗಿ ಸ್ವಲ್ಪ ಲಟ್ಟಿಸ್ಕೊಂತ ಹೋಗಿ. ಈ ಥರ ಲಟ್ಟಿಸಿದ ಮೇಲೆ ಫ್ರೆಂಡ್ಸ್ ಇದನ್ನು ಮೊದಲಿಗೆ ಒಂದು ಫೋಲ್ಡ್ ಹಾಕ್ಕೊಳ್ಳಿ, ನಂತರ ಮತ್ತೊಂದು ಫೋಲ್ಟು ಮಾಡಿ ನೋಡಿ. ಈ ಥರ 4 ಲೇಯರ್ ಕಾಣಿಸ್ತಾ ಇದೆ. ಈ ಮೂಲೆ ಭಾಗದಲ್ಲಿ ಈ ಥರ ಫೋಲ್ಡ್ ಅದುಮಿ, ಮತ್ತು ನಂತರ ಈ ಥರ ಮೂಲೆಯಲ್ಲೂ ಅದುಮಿ. ಈ ಮೂಲೆ ಇರುತ್ತಲ್ಲ, ಇದನ್ನ ಸ್ವಲ್ಪ ಹಾಗೆ ಮೇಲಾಗಿ ಲೈಟಾಗಿ ಈಗ ಲಟ್ಟಿಸ್ಕೊಳ್ಳಿ. ಇದು ಈ ಥರ ಎಣ್ಣೆಯಲ್ಲಿ ಕರೆದ್ರೆ 4 ಲೇಯರು ಬರುತ್ತೆ ಫ್ರೆಂಡ್ಸ್. ಇದೇ ಥರ ಉಳಿದವನ್ನು ಲಟ್ಟಿಸ್ಕೊಳ್ಳೋಣ ಬನ್ನಿ. ಈ ಥರ ಒಂದೊಂದಾಗಿ ಲಟ್ಟಿಸ್ಕೊಂತ ಅಗಲವಾಗಿ ತೆಳುವಾಗಿ ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಂತ ಹೋಗಿ. ಇದಾದಮೇಲೆ ಫೋಲ್ಡ್ ಮಾಡಿ, ಫಸ್ಟು ಮೊದಲಿಗೆ ಒಂದು ಫೋಲ್ಡ್ ಮಾಡಿ, ಮತ್ತು ಹಾಗೆ ಇನ್ನೊಂದು ಫೋಲ್ಡ್ ಮಾಡಿ, ಈ ಕಡೆ ಮೂಲೆಯಲ್ಲಿ ಎರಡು ಕಡೆ ಮೂಲೆಯಲ್ಲಿ ಪ್ರೆಸ್ ಮಾಡಿ, ಈ ಕಡೆ ಮೂಲೆ ಈ ಕಡೆ ಮೂಲೆ, ಹಾಗೆ ಉಳಿದಿರ್ತಕ್ಕಂತಹ ಎಲ್ಲ ಉಳ್ಳೆಗಳನ್ನು ಹೀಗೆ ಮಾಡ್ಕೊತ ಹೋಗೋಣ ಫ್ರೆಂಡ್. ಇವಾಗ ಎಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡಾಗಿದೆ ಫ್ರೆಂಡ್. ಪಾಕಕ್ಕೆ ಏಲಕ್ಕಿಯನ್ನು ಜಜ್ಜಿದ್ದು ಹಾಕ್ಕೊಳ್ಳೋಣ.
ಇವಾಗ ಎಣ್ಣೆಯಲ್ಲಿ ಇವನ್ನ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್. ಈಗ ಇವನ್ನ ಡೀಪ್ ಫ್ರೈನ ಮಾಡೋಣ. ಇವಾಗ ಎಣ್ಣೆಯಲ್ಲಿ ಒಂದೊಂದಾಗೆ ಬಿಡ್ತಾ ಇವನ್ನ ಡೀಪ್ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದೊಂದಾಗೆ ನಿಧಾನ ಉರಿಯಲ್ಲಿ ಚೆನ್ನಾಗಿ ಇವನ್ನ ಬೇಯಿಸ್ಕೋಬೇಕು ಫ್ರೆಂಡ್. ನೋಡಿ, ಎಣ್ಣೆ ಹಾಕಿದ್ರಿಂದ ಈ ಥರ ಉಬ್ಬಿ ಬರ್ತಾಯಿದೆ. ಹಾಗಾಗಿ 2 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಇದಕ್ಕೆ ಕಾಸಿ ಹಾಕೋದ್ರಿಂದ ಈ ಥರ ಚೆನ್ನಾಗಿ ಕ್ರಿಸ್ಪಿಯಾಗಿ ಉಬ್ಬಿ ಬರ್ತವೆ ಫ್ರೆಂಡ್. ಹಾಗಾಗಿ ಎಣ್ಣೆಯನ್ನು ತಪ್ಪದೆ ಹಾಕಿ ನಿಧಾನ ಉರಿಲೇ ಬೇಯಿಸ್ಕೊಳ್ಳಿ ಇವನ್ನ. ಸಣ್ಣ ಫ್ಲೇಮಲ್ಲೇ ಬೇಯಿಸ್ಕೊತ ಪೂರಿನ ಬೇಯಿಸಿ ನೋಡಿ, ಈ ಥರ 4 ಲೇಯರ್ ಓಪನ್ ಆಗುತ್ತೆ. ಚೆನ್ನಾಗಿ ಉದ್ಕೊಂಡು ಫೋಲ್ಡ್ ಮಾಡೋದ್ರಲ್ಲಿ ಇರುತ್ತೆ ಫ್ರೆಂಡ್ ಅದು. ನೋಡಿ, ಈ ಥರ ಬರ್ತಾಯಿದೆ. ನೋಡಿ ಫ್ರೆಂಡ್, ಇವು ಇವಾಗ ಬೆಂದಿದ್ದಾವೆ. ಇವನ್ನ ತೆಗಿತಿದ್ದೀನಿ. ಇದೇ ಥರ ಉಳಿದಿರ್ತಕ್ಕಂಥ ಪೂರಿಯನ್ನು ಅಷ್ಟು ಉದ್ಕೊಂಡಿರೋವನ್ನ ಎಲ್ಲವನ್ನು ಕರೀರಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆದವು. ಇವನ್ನ ಆರಿರ್ತಕ್ಕಂಥ ಪಾಕದಲ್ಲಿ ಒಂದೊಂದಾಗೆ ಹಾಕಿ ಇದು ಸ್ವಲ್ಪ ಪಾಕದಲ್ಲಿ ಅದ್ದದ್ದಿ ಸೈಡಿಗೆ ಎತ್ಕೊಳ್ಳೋಣ. ಈಗ ಪಾಕದಲ್ಲಿ ಹಾಕ್ತಿದ್ದೀನಿ ಫ್ರೆಂಡ್ಸ್. ಕರೆದಿರ್ತಕ್ಕಂತಹ ಬಾದಾಮ್ ಪೂರಿನ ಪಾಕದಲ್ಲಿ ಹಾಕ್ಕೊಳ್ಳಿ. ತುಂಬ ಭಾಳನೇ ಹಾಕ್ಬಿಡಿ, ಚೆನ್ನಾಗಿ ನೆನೆಯೋದಿಲ್ಲ. ಒಂದು 5-6 ಹಾಕ್ಕೊಂಡು ಅವನ್ನ ಸ್ವಲ್ಪ 2 ನಿಮಿಷಗಳ ಕಾಲ ಅವು ಪಾಕದಲ್ಲಿ ನೆನೀಲಿ ಅಂತ ಹೇಳಿ. ಇವಾಗ ನೆಂದಿದೆ ಫ್ರೆಂಡ್ಸ್. ಇದು ಈ ಥರ ಪಾಕ ಇಳಿಯವರೆಗೂ ಚಮಚದಲ್ಲಿ ಸೈಡಲ್ಲಿ ಇದು ಬಾದಾಮ್ ಪೂರಿಲಿರೋಂಥ ಪಾಕ ಕೆಳಗೆ ಈ ಥರ ಇಳೀಲಿ ಫ್ರೆಂಡ್ಸ್. ಇದೇ ಥರ ಅಷ್ಟನ್ನು ಒಂದೊಂದಾಗಿ ಪೂರಿಗಳನ್ನ ಪಾಕ ಇಳಿಸಿ ಅಷ್ಟು ಒಂದು ಪ್ಲೇಟಿಗೆ ತಕ್ಕೊಳ್ಳಿ ಫ್ರೆಂಡ್ಸ್. ಉಳಿದಿರತಕ್ಕಂಥ ಪೂರಿನೂ ಅದೇ ಥರನೇ ನೆನೆಯೋಕ್ಕೆ ಇಡೋಣ ಫ್ರೆಂಡ್ಸ್. ಈ ಥರ ಪಾಕದಲ್ಲಿ ಅದ್ದಿ ಇವನ್ನ 2 ನಿಮಿಷಗಳ ಕಾಲ ಪಾಕ ಹೀರೋವರೆಗೂ ಬಿಟ್ಟು ಮತ್ತೆ ತೆಗೆದು ಪ್ಲೇಟಿಗೆ ಹಾಕ್ಕೊಂಡ್ಬಿಡ್ಬೇಕು.
ಇವಾಗ ಬಾದಾಮ್ ಪುರಿ ಎಲ್ಲ ಪಾಕದಲ್ಲಿ ಅದ್ದಿ ರೆಡಿಯಾಗಿದೆ ಫ್ರೆಂಡ್. ಇದರ ಮೇಲೆ ಕೊಬ್ಬರಿ, ಒಣ ಕೊಬ್ಬರಿ ತುರಿದಿರ್ತಕ್ಕಂತಹ ಒಣ ಕೊಬ್ಬರಿಯನ್ನು ಎಲ್ಲದ್ರ ಮೇಲೆ ಹಾಕಿ, ಅಂದರೆ ಬಾಯಲ್ಲಿ ಚೆನ್ನಾಗಿ ಎಳೆ ಎಳೆಯಾಗಿ ಕೊಬ್ಬರಿ ಸಿಗೋದ್ರಿಂದ ಟೇಸ್ಟಾಗಿರುತ್ತೆ. ನೀವೆಲ್ಲಾದರೂ ಟೂರು ಪಿಕ್ನಿಕ್ಕು ಹೊರಟಾಗ ಫ್ಯಾಮಿಲಿ ಜೊತೆ ಚೆನ್ನಾಗಿ ಈ ಥರ ಸ್ವೀಟನ್ನ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಫ್ರೆಂಡ್. ಹಾಗಾಗಿ ನೀವು ಮನೆಯಲ್ಲಿ ಟ್ರೈ ಮಾಡಿ. ನನ್ನ ಚಾನಲ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you all.